ನಮ್ಮ ಜೊತೆ ಈಗ ChanduGowda ಅವರಿದ್ದಾರೆ. ಅವರು ಸಿಕ್ಕಾಪಟ್ಟೆ ಬ್ಯುಸಿ ಇದ್ದಾರೆ, because ಎರಡೆರಡು ಸೀರಿಯಲ್ಲು, ಹಾಗೆ ಸಿನಿಮಾ, ವೆಬ್ ಸೀರೀಸು, ಈ ಥರ ಸಾಕಷ್ಟು ವಿಷಯಗಳಲ್ಲಿ, ಹಾಗೆ ಫ್ಯಾಮಿಲಿ ಮ್ಯಾನ್ ಕೂಡ, ಈಗ ತಂದೆ ಕೂಡ ಆಗಿರೋದ್ರಿಂದ ತುಂಬ ಬ್ಯುಸಿ ಇದ್ದಾರೆ. ಹಿಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗಿದೆ. ಸೊ ಹಿಡಿದು ನಿಲ್ಸಿದೀವಿ ನಿಮಗೋಸ್ಕರ. ಬನ್ನಿ, ಈಗ ಹೊಸ ಸೀರಿಯಲ್ ಮೂಲಕ ನಿಮ್ಮ ಮನೆ ತಲುಪ್ತಾ ಇರುವಂತಹ ChanduGowda ಅವ್ರನ್ನ ಮಾತಾಡ್ಸೋಣ. ಶಿವರಾಜ್ ಅರಸ್ ಆಗಿ snehadakadalalli ಪಾತ್ರ ಮಾಡ್ತಾ ಇದ್ದೀರಾ. ಸೊ ಶಿವರಾಜ್ ಅರಸ್ ಪಾತ್ರ ಹೇಗೆ, ಏನು?
ಏನಾಗುತ್ತೆ, ಸಾಕಷ್ಟು ಸೀರಿಯಲ್ಗಳಲ್ಲಿ ಇವಾಗ ಏನಾಗುತ್ತೆ, ಲವ್ ಸ್ಟೋರೀಸ್ ಮೇಲೆ ಜಾಸ್ತಿ ಫೋಕಸ್ ಹೋಗಿರುತ್ತೆ. ನಮ್ಮ ಸೀರಿಯಲಲ್ಲಿ ಒಂದು ಬ್ಯೂಟಿಫುಲ್ ಫ್ರೆಂಡ್ಶಿಪ್ ಮೇಲೆ ತೊಗೊಂಡೋಗಿದ್ದಾರೆ. ಅಂದರೆ ಎಲ್ಲದಕ್ಕೂ ಬುನಾದಿ ಸ್ನೇಹನೇ. And at the end of the day ಇದನ್ನು ಯಾವ ರೀತಿ ನೀವು ತೋರಿಸ್ತೀರಾ, ಯಾವ ರೀತಿ ಜನಕ್ಕೆ ಪ್ರೆಸೆಂಟ್ ಮಾಡ್ತೀರಾ. ಈಗ ನಮ್ಮ ಸೌತಲ್ಲಿ ಏನಾಗುತ್ತೆ, ಎಸ್ಪೆಷಲಿ ಹೇಳ್ತೀನಿ ಕೇಳಿ, ಕತೆ ಹೇಳೋದು ತುಂಬ ಇಂಪಾರ್ಟೆಂಟು. ನಿಮ್ಮ ಹತ್ರ ಒಂದು ಅದ್ಭುತವಾದ ಕತೆ ಇದ್ದರು ಅದನ್ನು ಯಾವ ರೀತಿ ಜನಕ್ಕೆ ತೋರಿಸ್ತೀರಾ, ಯಾವ ರೀತಿ ಜನಕ್ಕೆ ಅದನ್ನು ಹೇಳ್ತೀರಾ, ಅವ್ರಿಗೆ ಅರ್ಥ ಮಾಡಿಸ್ತೀರಾ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ. ಸೊ ಆ ಲೆಕ್ಕದಲ್ಲಿ I think we are doing an excellent job ಅಂತಲೇ ಹೇಳ್ಬೋದು, ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಮ್ಮ PreethamShetty ಆಗಿರ್ಬೋದು, ನ್ಯಾಷನಲ್ ಅವಾರ್ಡ್ ಬಂದಿದೆ ಅವ್ರಿಗೆ, ಅವ್ರ ಸಿನಿಮಾಗೆಲ್ಲ. ಅಂಥ ಒಬ್ಬರು ಡೈರೆಕ್ಟರ್ ಪ್ರೊಡ್ಯೂಸರು ನಮ್ಮ ಸೀರಿಯಲ್ನ ಡೈರೆಕ್ಟ್ ಮಾಡ್ತಿದ್ದಾರೆ. ಜನಕ್ಕೆ ಒಂದು ತುಂಬ ಚೆನ್ನಾಗಿ ಈ ಕಥೆನ ತೋರಿಸ್ಬೇಕು ಅನ್ನೋ ಒಂದು ಲೆಕ್ಕದಲ್ಲಿ ತುಂಬ ಚೆನ್ನಾಗಿ ಶೂಟ್ ಮಾಡ್ತಿದ್ದಾರೆ. ಶಿವರಾಜ್ ಅರಸ್ ಪಾತ್ರ ಹೇಳಬೇಕು ಅಂದರೆ is a very kind of flamboyant. ಅವನು ತುಂಬ ಕಷ್ಟದ ಮೇಲೆ ಬಂದಿರ್ತಾನೆ. ಅವ್ನಿಗೆ ಯಾರು ಸಪೋರ್ಟ್ ಇರಲ್ಲ, ತಂದೆನ ತುಂಬ ದ್ವೇಷಿಸ್ತಾ ಇರ್ತಾನೆ, ಕಾರಣಾಂತರಗಳಿಂದಾಗಿ ಅವ್ನ ತಂದೆಯಿಂದ ದೂರ ಇರ್ತಾನೆ. ಯಾರು ಹಂಗು ಇಲ್ಲದೆ, ಯಾರ್ದೊಂದು ಇದು ಸಪೋರ್ಟ್ ಇಲ್ಲದೆ ಅವನಾಗವನೇ ಒಂದಿಷ್ಟು ಜೀವನ ರೂಪಿಸ್ಕೊಂಡಿರ್ತಾನೆ. ಈಗ ಅವನ ಜೀವನದಲ್ಲಿ ಅಚಾತುರ್ಯ ಏನು ಅಂದರೆ, ಒಂದು ಮದುವೆ ಆಗಿರೋ ಹುಡುಗಿ ಫಸ್ಟ್ ದಿನನೇ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಈ ಥರ ಗಂಡನಿಂದ ಪ್ರಾಬ್ಲಮ್ ಆಗಿದೆ ಅಂದಾಗ ಅವಳಿಗೆ ಸಪೋರ್ಟಾಗಿ ನಿಂತ್ಕೊಂಡ್ರೆ ಸಮಾಜ ಯಾವ ಥರ ಮಾತಾಡುತ್ತೆ ಅನ್ನೋದು ಕೂಡ ಲೆಕ್ಕಿಸ್ತಲೇ ನಿಂತ್ಕೋತಾನೆ. ಅದರಿಂದ ಅವ್ನಿಗೆ ಏನೇನೆಲ್ಲ ತೊಂದರೆ ಫೇಸ್ ಆಗುತ್ತೆ ಅನ್ನೋದೇ ಈಗ ಒಂದು ಸೀರಿಯಲ್ ಕತೆ. ಬಟ್ ತುಂಬ ತುಂಬ ಡ್ರಾಮಾಸ್ ಇದೆ ಈ ಸೀರಿಯಲಲ್ಲಿ. ಬರೀ ಒಂದು ಸ್ನೇಹದ ಬಗ್ಗೆ ಅಷ್ಟೇ ಅಲ್ಲದೆ ತಂದೆ ಮತ್ತು ಮಗನೊಂದು ಬಾಂಧವ್ಯ ಹೇಗಿತ್ತು, ತಂದೆ ಮತ್ತು ಮಗನ ಮಧ್ಯೆ ಯಾಕೆ ದ್ವೇಷ ಹುಟ್ಕೊಂತು, ಆಮೇಲೆ ಒಂದು ಫ್ಯಾಮಿಲೀಸ್ ಅಂತ ಬೇರೆ ಬೇರೆ ಆದಾಗ ಅಲ್ಲಿ ಏನೇನು ಇಶ್ಯೂಸ್ ಇದೆ, ಇದೆಲ್ಲ ಕೂಡ ತೋರಿಸ್ತಾ ಹೋಗ್ತಾರೆ ಸೀರಿಯಲಲ್ಲಿ. ತುಂಬ ಚೆನ್ನಾಗಿ ಆ್ಯಕ್ಚುಲಿ ಮಾಡಿದ್ದಾರೆ ಸೀರಿಯಲ್ನ.
ಈಗ ಸ್ನೇಹ ಅಂತ ಬಂದಾಗ ನಿಮ್ಮ ಲೈಫ್ನಲ್ಲಿ ನೆನಪಾಗುವಂತಹ ಫಸ್ಟ್ ಫ್ರೆಂಡ್, ಬೆಸ್ಟ್ ಫ್ರೆಂಡ್ ಯಾರು?
ನನಗೆ ಚಿಕ್ಕ ವಯಸ್ಸಿಂದನೂ ನನಗೆ ಜೊತೆಗಿರೋದು ಪ್ರಸಾದ್ ಅಂತ ಒಬ್ಬರು. ಸೊ ಅವರೇ ಆ್ಯಕ್ಚುಲಿ ನನಗೆ ಮೊದಲನೇ ಫ್ರೆಂಡು, ಗುರು ಎಲ್ಲ ಅವರೇ. ನನಗೆ ಇವತ್ತು ಜಿಮ್ಮು, ಬಾಡಿ ಬಿಲ್ಡಿಂಗ್ ಅದೆಲ್ಲ ಸಪೋರ್ಟ್ ಮಾಡಿ ಹೆಲ್ಪ್ ಮಾಡಿದ್ದು ಕೂಡ ಅವರೇ. ಅವರೇ ಆ್ಯಕ್ಚುಲಿ ನನಗೆ ಫಸ್ಟ್ ಫ್ರೆಂಡ್ಶಿಪ್ ಅಂತ ಬರ್ತಿದ್ದಾಗೆ ಅವರೇ ನನಗೆ ಫಸ್ಟ್ ನೆನಪಾಗ್ತಾರೆ. ಅದಾದಮೇಲೆ ಈಗಲೂ ಅಷ್ಟೇ ನನ್ನ ಸರ್ಕಲ್ ತುಂಬ ಕಮ್ಮಿನೇ. I mean ನನಗೆ ಇಂಡಸ್ಟ್ರಿ ವೈಸ್ ನನಗೊಂದು 3 ಜನ ಆ್ಯಕ್ಚುಲಿ ಬೆರಳೆಣಿಕೆ ಅಷ್ಟೇ ನನ್ನ ಕ್ಲೋಸ್ ಫ್ರೆಂಡ್ಸ್ ಅಂತ ಹೇಳ್ಬೋದು. ಅದು ಬಿಟ್ಟು ಆಫ್ ಇಂಡಸ್ಟ್ರಿ ನನಗೊಂದು 4-5 ಜನ, ಇನ್ಫ್ಯಾಕ್ಟ್ ನನಗೆ ನನ್ನ ಕಸಿನ್ ರಾಮ್ ಅಂತ, ಮತ್ತು ನನ್ನ ಫ್ರೆಂಡ್ ಅಶ್ವಿನ್, ದೀಪು, ಸೊ ಇವರೆಲ್ಲ ಏನಾಗುತ್ತೆ, they very close to me on a very ಡೇ ಟು ಡೇ ಬೇಸಿಸಲ್ಲಿ ನಾನು ಪ್ರತಿನಿತ್ಯ ಅವ್ರ ಜೊತೆ ಹಂಚ್ಕೊಬೇಕು, ಏನೋ ಒಂದು ಖುಷಿಯಾಗಲಿ ದುಃಖ ಆಗಲಿ ಹೇಳ್ಕೊಳ್ತೀನಿ ಅಂದರೆ ಅದು ಬರೀ ಇವ್ರಿಷ್ಟು ಜನ ಹತ್ರ ಮಾತ್ರ.
ಈಗ snehadakadalalli ಹೆಸರು ಕೇಳಿದ್ರೆ ಒಂದು ನಮಗೆ ನೆನಪಾಗೋದು ಈ ಬೀಚ್ ಸೈಡ್ ಎಲ್ಲ, ಯಾಕಂದರೆ ಕಡಲಲ್ಲಿ ಅಂತ ಬರುತ್ತೆ. ಹಾಗೆ ಪ್ರೋಮೋ ತುಂಬ ಪ್ರಾಮಿಸಿಂಗ್ ಆಗಿದೆ. ಏನಪ್ಪ ಇದು ಇಷ್ಟು ಡಿಫ್ರೆಂಟ್ ಆಗಿದೆಯಲ್ಲ, ಅದೇ ಮದುವೆ ಆಗಿರೋ ಹುಡುಗಿಗೆ ಒಂದು ಫ್ರೆಂಡ್ ಬಂದು ಸಾಥ್ ಕೊಡ್ತಾರಲ್ಲ, ಈ ಥರ ರಿಯಲ್ ಲೈಫಲ್ಲೂ ಆಗುತ್ತೆ ಅಲ್ವಾ, ಈ ಥರ ಒಂದು ಸ್ವಲ್ಪ ರಿಲೇಟ್ ಮಾಡ್ಕೊಳ್ಳುವಂತಹ ಅಂಶಗಳು ತುಂಬ ಇದೆ ಪ್ರೋಮೋ ಅಲ್ಲಿ. ನಾವು ಪ್ರೋಮೋ ನೋಡಿದಾಗ ನಿಮ್ಗೆ ಈ ಸೀರಿಯಲ್ ಫಸ್ಟ್ ಟೈಮ್ ಅಪ್ರೋಚ್ ಮಾಡಿದಾಗ ಏನೆಲ್ಲ ತಲೆಯಲ್ಲಿ ಓಡ್ತಾ ಇತ್ತು?
ಸಿ, ಅವ್ರು ಫಸ್ಟ್ ಬಂದು ಈ ಸ್ಟೋರಿ ಹೇಳಿದಾಗ ನಂಗೆ ತುಂಬ ಇಷ್ಟ ಆಗಿತ್ತು ನನಗೆ. ಒಂದು, ಎರಡು, ಸ್ಟಾರ್ ಸುವರ್ಣಾಗ ನಿಜವಾಗ್ಲೂ ನಾನು thanks ಹೇಳೋದಕ್ಕೆ ಇಷ್ಟಪಡಬೇಕು. Because C, ಯಾರೇ ಆರ್ಟಿಸ್ಟ್ ಆಗಿರ್ಬೋದು, ಒಂದು ವೇದಿಕೆ ಬೇಕೇ ಬೇಕಲ್ವ ಅವರಲ್ಲಿರೋ ಟ್ಯಾಲೆಂಟ್ ತೋರಿಸೋದಕ್ಕೆ. ಸೊ ಆ ವೇದಿಕೆ ಫಸ್ಟ್ ಆಫ್ ಆಲ್ ಕೊಟ್ಟಿದ್ದು ಸ್ಟಾರ್ ಸುವರ್ಣ. ಸೊ ತುಂಬ ಖುಷಿ ಅದಕ್ಕೆ. ಆಮೇಲೆ ಈ ಥರ ಒಂದು ವಿಭಿನ್ನವಾದ ಒಂದು ಕತೆಗೆ ನನ್ನ ಆಯ್ಕೆ ಮಾಡಿ ಇದಕ್ಕೆ ಹೀರೋ ಆಗಿ ನೀವು ಸೂಟ್ ಆಗ್ತೀರಾ, ನೀವು ಮಾಡ್ಬೋದು ಅಂತ ಅವ್ರು ಕಾನ್ಫಿಡೆನ್ಸ್ ಕೊಟ್ಟ ಮೇಲೆ ನನಗೂ ಕೂಡ ಎಸ್ ಮಾಡ್ಬೋದು ಅಂತ ಅನ್ನಿಸ್ತು. ಆಮೇಲೆ ಸೀರಿಯಲ್ ಕತೆ ನಾನು ಕೇಳೋದಲ್ಲೂ ಕೂಡ ಎಸ್ ಡಿಫ್ರೆಂಟ್ ಆಗಿದೆ, ನಮ್ಮ ನೇಟಿವಿಟಿಗೆ ಇದು ಹೇಗೆ ವರ್ಕ್ ಆಗುತ್ತೆ ಅಂತ ಸ್ವಲ್ಪ ಬಿಡಿ ಬಿಡಿಯಾಗಿ ಮುಂದೆ ಮುಂದೆ ಹೋಗಿ ನೋಡಿದಾಗ ತುಂಬ ಚೆನ್ನಾಗಿದೆ ಕತೆ. ಆಮೇಲೆ ನನಗೆಲ್ಲ ಒಂದು ಕಡೆ ಇದೆಲ್ಲ ನೋಡಿದಾಗ yes, this is what will punch ಆಡಿಯನ್ಸ್ಗೆ definitely punch ಆಗುತ್ತೆ. ಡೆಫಿನೆಟ್ಲಿ ಇದು ಒಂದು ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಇದು ಖುಷಿ ಆಗುತ್ತೆ ಅವ್ರಿಗೆ. ಇದು ನೋಡಿದಾಗ ಅವರು ಕೂಡ ಇಷ್ಟಪಡ್ತಾರೆ ಅನ್ನೋ ನನಗೆ ಗ್ಯಾರಂಟಿ ಸಿಕ್ತು. And that's why accepted. ಆಮೇಲೆ ಈ ಸೀರಿಯಲ್ ಹೇಗಿದೆ ಹೇಳಿದ್ನಲ್ಲ, ಒಂದು ಸ್ಕ್ರೀನ್ ಪ್ಲೇ ತುಂಬ ಅದ್ಭುತವಾಗಿದೆ. ಎಲ್ಲೂ ನಿಮಗೆ ಸೀರಿಯಲ್, ಎಲ್ಲರೂ ಸೀರಿಯಲ್ ಅಂದರೆ ಏನ್ಕೊಂತಾರೆ, ತುಂಬ ಲ್ಯಾಗ್ ಇರುತ್ತೆ, ತುಂಬ ಸ್ಲೋ ಆಗಿ ತೊಗೊಂಡು ಹೋಗ್ತಾರೆ. ಖಂಡಿತ ಇಲ್ಲ, ಈಗ ಫಾರ್ಮೆಟೇ ಚೇಂಜ್ ಆಗಿ ಹೋಗಿದೆ. ಇನ್ಫ್ಯಾಕ್ಟ್ ಎಲ್ಲ ಸೀರಿಯಲ್ಗಳು ಇವಾಗ ತುಂಬ ಫಾಸ್ಟಾಗಿ ಕತೆಗೆ ಹೋಗ್ತಾ ಇದೆ. ಅದೇ ಲೆಕ್ಕದಲ್ಲಿ ಈ ಸೀರಿಯಲ್ ಕೂಡ ತುಂಬ ಫಾಸ್ಟಾಗಿ ಹೋಗುತ್ತೆ. ಪ್ರತಿದಿನ 8:30ರಿಂದ 9 ಗಂಟೆವರೆಗೂ ಒಂದು ಒಳ್ಳೆ ಸಿನಿಮಾ ತೋರಿಸ್ತೀವಿ ಸ್ಟಾರ್ ಸುವರ್ಣದಲ್ಲಿ.
ಸರ್, ಈಗ ಚಂದು ಅಂತಂದರೆ ಸಾಕಷ್ಟು ಜನಕ್ಕೆ ತೆಲುಗುಲೂ ಬ್ಯುಸಿ, ಕನ್ನಡದಲ್ಲೂ ಬ್ಯುಸಿ, ಎರಡೆರಡು ಕಡೆ ಸೀರಿಯಲ್ಸ್ ಮಾಡ್ತಾ ಇದ್ದಾರೆ. ತ್ರಿನಯನಿ ಕನ್ನಡದಲ್ಲೂ ಬರುತ್ತೆ ಮಧ್ಯಾಹ್ನ. ಈ ಥರ ಅಷ್ಟು ಬ್ಯುಸಿ ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ದೀರಾ ಟೈಮು, ಸ್ಕೆಡ್ಯೂಲು ಎಲ್ಲ?
It's actually gets very hectic, ತುಂಬ ಕಷ್ಟ ಆಗುತ್ತೆ. ಅದು ಹೇಳೋದು ಸುಲಭ, ಬಟ್ ಮಾಡೋರ್ಗಷ್ಟೇ ಗೊತ್ತಿರುತ್ತೆ ಅದು. ನಿಜವಾಗ್ಲೂ ತುಂಬ ಕಷ್ಟ ಇದೆ. But then again see, opportunity ಬಂದಾಗ who am I to say no to it? ಈಗ ಒಂದು ಆಪರ್ಚುನಿಟಿ ಸಿಕ್ಕಿದಾಗ ಎಲ್ಲರೂ ಕಣ್ಗೊತ್ಕೊಂಡು ಮಾಡ್ಬೇಕು ಅದನ್ನು. ನಾನು ಅದೇ ಥರ ಒಂದು ಆಪರ್ಚುನಿಟಿ ಸಿಕ್ಕಿದೆ, ಕಣ್ಗೊತ್ಕೊಂಡು ಮಾಡ್ತಾಯಿದ್ದೀನಿ. ಆಮೇಲೆ ನನಗೆ at end of the day ಯಾವುದು ಬ್ಯಾಕ್ಗ್ರೌಂಡಲ್ಲಿ ಬಂದಿರೋದು ನಾನಿಲ್ಲಿ, ಸೊ ಸಿನಿಮಾ ಬ್ಯಾಕ್ಗ್ರೌಂಡ್ ಬಂದವನಲ್ಲ ನಾನು. ಆಮೇಲೆ ಅವಕಾಶ ಸಿಕ್ಕಿದಾಗ ಒಂದು ಅರ್ಥ ಆಗಿರೋದು ನನಗೆ, ಕಷ್ಟ ಎಷ್ಟೇ ಕಷ್ಟ ಪರವಾಗಿಲ್ಲ, ಹೇಗಾದ್ರೂ ಮಾಡೋದನ್ನು ಮಾಡಬೇಕು ಅಂತ. ಆ ನಿಟ್ಟಲ್ಲಿ ಫ್ಯಾಮಿಲಿ ಕೂಡ ಸ್ವಲ್ಪ ಸಪೋರ್ಟಿವ್ ಆಗಿರೋ ಕಾರಣಕ್ಕೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ನಿಮ್ಮ ಫ್ಯಾಮಿಲಿ ಅಂದರೆ ಕೇಳಬೇಕು, ಮುದ್ದಾದ ಮಗಳಿದ್ದಾಳೆ. ಸೊ ಈ ಫ್ಯಾಮಿಲಿ ಟೈಮನ್ನು ಎಷ್ಟು ಮಿಸ್ ಮಾಡ್ಕೋತೀರಾ? ಬರೀ ಬ್ಯುಸಿನೇ ಇರ್ತೀರಾ, ಎಲ್ಲ ಒಂದು ಶೂಟಿಂಗಲ್ಲೇ ಜಾಸ್ತಿ ಟೈಮ್ ಕಳೀತಾ ಇದ್ದೀರಾ ಫ್ಯಾಮಿಲಿ ಜೊತೆಗಿಂತ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಆ್ಯಕ್ಚುಲಿ ಟೈಮ್ ಸಿಗ್ತಾ ಇಲ್ಲ ನಿಜವಾಗ್ಲೂ ಫ್ಯಾಮಿಲಿ ಜೊತೆ ಇರೋದಕ್ಕೆ. ನಾನು ಎಷ್ಟೋ ನನ್ನ ಮಗಳ ಮುಖ ನೋಡಿ ಒಂದೊಂದ್ಸಲ 10 ದಿನ ಆಗಿಬಿಟ್ಟಿರುತ್ತೆ, ನನ್ನ ಮಗಳ ಮುಖ ನೋಡೋಲ್ಲ ನಾನು. ತುಂಬ ಮಿಸ್ ಮಾಡ್ಕೊತಿರ್ತೀನಲ್ಲ. ಬಟ್ ಏನಾಗುತ್ತೆ ಅಗೇನ್, ಈಗ this is the point where I should actually focus on my career also. At the same time ಫ್ಯಾಮಿಲಿನ ನಾನೇನು ನೆಗ್ಲೆಕ್ಟ್ ಮಾಡ್ತಿಲ್ಲ. ಹೇಗೇಗೋ ಬ್ಯಾಲೆನ್ಸ್ ಮಾಡಿಕೊಂಡು ನೈಟ್ ಒಂದು ಹಾಫ್ ಆನ್ ಅವರು, ಕಾಲು ಗಂಟೆನೋ ನಾನು ಟೈಮ್ ಸಿಕ್ತಾಗಲ್ಲ ನನ್ನ ಮಗಳನ್ನ ಮೀಟ್ ಮಾಡೋಕ್ಕೆ ಓಡ್ ಬರ್ತೀನಿ. ಹೇಗೋ ಅವ್ಳ ಜೊತೆ ನಾನು ಸಮಯ ಕಳಿತೀನಿ. ಅದನ್ನೇ ಲೆಕ್ಕಾಚಾರದಲ್ಲಿ ಏನೇನೋ ಟ್ರೈ ಮಾಡ್ಕೊಂಡು ಮ್ಯಾನೇಜ್ ಮಾಡ್ತೀನಿ. But of course it's getting very difficult because ಎರಡು ಸೀರಿಯಲ್ ಜೊತೆ ಸಿನಿಮಾ ಮತ್ತು ವೆಬ್ ಸೀರೀಸ್ ಕೂಡ ಮ್ಯಾನೇಜ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿದೆ. ಈಗ ಒಂದು ಸ್ವಲ್ಪ ತಿಂಗಳು ಆಮೇಲೆ I'm sure it will get ಸ್ವಲ್ಪ ಸಾರ್ಟೆಡ್ ಔಟ್.
ನಿಮ್ಮ ಟೈಟಲ್ snehadakadalalli, ಅದರಲ್ಲಿ ನೀವು ಅಂದರೆ ಫ್ರೆಂಡಿಗೆ ತುಂಬ ಸಪೋರ್ಟಿವ್ ಆಗಿರ್ತೀರ. ಒಬ್ಬರು ನಾವು ಅಂದರೆ ಫ್ರೆಂಡ್ಶಿಪ್ ತುಂಬ ಇಂಪಾರ್ಟೆಂಟ್ ಎಲ್ಲರ ಲೈಫಲ್ಲಿ, ಹುಡುಗಿರಾಗಿರ್ಬೋದು ಅಥವಾ ಹುಡುಗರಾಗಿರ್ಬೋದು, ಫ್ರೆಂಡ್ಶಿಪ್ ಇಂಪಾರ್ಟೆಂಟ್. ನಿಮ್ಮ ಮ್ಯಾರೇಜ್ ಲೈಫಲ್ಲೂ ನಿಮ್ಮ ವೈಫ್ ಒಂದು ಫ್ರೆಂಡೇ. ಸೊ ಹಾಗಾಗಿ ಇಷ್ಟೆಲ್ಲ ಮ್ಯಾನೇಜ್ ಮಾಡೋಕ್ಕೂ ನಿಮ್ಗೆ ಆಗ್ತಾ ಇದೆ. ಸೊ ಆ ಸ್ನೇಹದ ಬಗ್ಗೆ ಹೇಳಿ.
ಅಫ್ಕೋರ್ಸ್ ಏನಾಗುತ್ತೆ ನೋಡಿ, ಆಚೆಗಡೆ ಎಷ್ಟೇ ಟೆನ್ಷನ್ ಇದ್ದರೂ ಅದನ್ನು ಹೇಗಾದರೂ ಮಾಡಿ ನಿಭಾಯಿಸ್ಬೋದು. ಆದರೆ ಮನೇಲಿ ಏನಾಗುತ್ತೆ, ಸ್ವಲ್ಪ ಸಪೋರ್ಟಿವ್ ಆಗಿದ್ದು ನಿಮಗೆ ಒಂದು ಸ್ವಲ್ಪ what you call that, ಒಂದು ಇದು ಕೊಡ್ತಾರೆ ಗೊತ್ತಾ, ಪುಷ್ ಕೊಡ್ತಾರೆ ಗೊತ್ತಾ, ಆಯಿತು ನೀನು ಮಾಡು, ಏನಾಗಲ್ಲ, ಮೆಲ್ಲ ಮ್ಯಾನೇಜ್ ಮಾಡ್ತೀನಿ ನಾನು ಅಂತ ಒಂದು ಧೈರ್ಯ ಕೊಡ್ತಾರಲ್ಲ, ಆ ಧೈರ್ಯ ನನ್ನ ವೈಫ್ ಕೊಟ್ಟಾಗ ಏನಾಗುತ್ತೆ, ನಿಮಗೆ ಆಚೆ ಏನೇ ಸ್ಟ್ರೆಸ್ ಇದ್ರೂ ಹಿಂಗೆ ಅದನ್ನು ಹ್ಯಾಂಡಲ್ ಮಾಡ್ಬೋದು. So that is what my wife is doing, and she is being really nice and very supportive, and she somebody who is very kind of very soft spoken, ತುಂಬ ಒಂಥರ ಏನಂತಾರೆ ಆ ಕಿರಿ ಕಿರಿ ಪಿರಿ ಪಿರಿ ಥರ ಆ ಥರ ಅಲ್ಲ. So she is very nice. So ಅದೇ ಕಾರಣಕ್ಕೆ ಏನಾಗ್ತದೆ, ನನಗೆ ತುಂಬ ಈಸಿ ಆಗ್ತಿದೆ ಕೆಲಸ ಮಾಡೋದಕ್ಕೆ ಆಚೆಗಡೆ. And that's why I am able to do so many projects and be so busy in life.
ಈಗ ಸಿನಿಮಾಗಳಲ್ಲೂ ಮಾಡ್ತಿದ್ದೀರ. ಈಗ ತುಂಬ ಸೆನ್ಸೇಷನ್ ಕ್ರಿಯೇಟ್ ಮಾಡಿರೋ ಸಿನಿಮಾ ಅಂದರೆ ಡೆವಿಲ್ ಸಿನಿಮಾ. ಸೊ ಹೇಳ್ಬೇಕು, ನೀವೇ ಹೇಳ್ಬೇಕು ಅದ್ರ ಬಗ್ಗೆ.
ಆ cinema is one of out of the box movies. ಹೇಳ್ತಾರಲ್ಲ, ಈ ಒಂದು ವರ್ಷಕ್ಕೊಂದ್ಸಲನೋ 10 ವರ್ಷಕ್ಕೊಂದ್ಸಲನೋ ಒಂದು ಸಿನಿಮಾ ಬರುತ್ತೆ, ಅದು ಇಡೀ ಇಂಡಸ್ಟ್ರಿನ ಅಲ್ಲಾಡಿಸುತ್ತೆ ಅಂತ. ಆ ಥರ ಒಂದು ಸಿನಿಮಾ ಡೆವಿಲ್ ಸಿನಿಮಾ. Because ಡೆಫಿನೆಟಾಗಿ ನೀವು ಅಂದ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ಈ ಥರ ಒಂದು ಕತೆ ಇದೆಯಾ, ಈ ಥರ ಒಂದು ಸಿನಿಮಾ ಮಾಡಬಹುದಾ, ಆಮೇಲೆ ಅವರು ದರ್ಶನ್ ಸರ್ ಈ ಥರ ಒಂದು ಸಿನಿಮಾನು ಕೂಡ ಹಿಂಗೆ ಹಿಂಗೆ ಮಾಡ್ಬೋದು ಅಂತ ನೀವು ಅಂದ್ಕೊಳ್ಳೋಕ್ಕಾಗಲ್ಲ.
ದರ್ಶನ್ ಸರ್.
ಆ ಥರ ಒಂದು out of the shade character ಅವ್ರಿಗೆ. ಆಮೇಲೆ ಹೇಳ್ತಿಲ್ಲ, ಅವ್ರು ಆಲ್ರೆಡಿ ಸೂಪರ್ ಸ್ಟಾರು, ಈ ಸಿನಿಮಾಯಿಂದ ಮತ್ತಷ್ಟು ಇನ್ನಷ್ಟು ಸ್ಟಾರ್ಡಮ್ ಸಿಗುತ್ತೆ. ಆದರೆ ನನಗೆ ಡೆಫಿನೆಟ್ಲಿ ಈ ಸಿನಿಮಾಯಿಂದ ಒಂದು ಒಳ್ಳೆ ರೆಕಗ್ನಿಷನ್ ಸಿಗುತ್ತೆ ಅನ್ನೋ ನಂಬಿಕೆ ನನಗಿದೆ.
ಈಗ ಡೆವಿಲ್ ಸಿನಿಮಾ ತುಂಬ ಚರ್ಚೆಯಲ್ಲಿತ್ತು. ಅಂದರೆ ಅವರು ಕೂಡ ಒಂದಷ್ಟು ಅಪ್ಸ್ ಆ್ಯಂಡ್ ಡೌನ್ಸ್ನ ನೋಡಬೇಕಾಯ್ತು ಲೈಫಲ್ಲಿ. ಈಗ ಅದೆಲ್ಲ ಮುಗ್ದು ಈಗ ಶೂಟಿಂಗ್ ಎಲ್ಲ ಪ್ರಾರಂಭ ಆಗಿದೆ. ಎಲ್ಲಿವರೆಗೂ ಬಂದಿದೆ? ಯಾವಾಗ ಜನರು ನಿರೀಕ್ಷೆ ಮಾಡ್ಬೋದು ಸಿನಿಮಾನ?
ಅಂದರೆ ನನ್ನ ಪ್ರಕಾರ ಆಲ್ಮೋಸ್ಟ್ 70% ಮುಗ್ದಿ ಅಂತ ಹೇಳ್ತಿದ್ದಾರೆ. Because ನನಗೆ ಬರೀ ನನ್ನ ಪೋರ್ಷನ್ಸ್ ಮಾತ್ರ ಗೊತ್ತು, ಬೇರೆ ಪೋರ್ಷನ್ಸ್ ಬಗ್ಗೆ ಅಷ್ಟು ಡೀಟೇಲ್ಸ್ ಗೊತ್ತಿಲ್ಲ. So I should not comment on something that I don't know. So ಚೆನ್ನಾಗಿ ಬಂದಿದೆ ಸಿನಿಮಾ ಅಂತೂ, ಕಂಪ್ಲೀಟಾಗಿ ತುಂಬ ಅದ್ಭುತವಾಗಿ ಬಂದಿದೆ, ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಜನ ಇದನ್ನು ನೋಡಿದಾಗಂತೂ they will go outright psych Devil ಆ ಥರ ಇದೆ.
Like Devil.
ಆಮೇಲೆ ಖುಷಿ ಆಗ್ಬಿಡ್ತಾರೆ ಜನ. ಅಂದರೆ ಎಂಟರ್ಟೈನ್ಮೆಂಟ್ ಅನ್ನೋದಕ್ಕಿಂತ ಇದೊಂದು ಅಲ್ಟಿಮೇಟ್ ಬ್ಲಾಕ್ ಬಸ್ಟರ್ ಆಗುತ್ತೆ.
ನಿಮಗೆ ಹಾಗೂ ದರ್ಶನ್ ಸರ್ಗೆ ಏನಾದ್ರು ಸೀಕ್ವೆನ್ಸಸ್ ಇತ್ತಾ? Have you shared?
Of course one on one sequences ಇದೆ. ಸಿ, ರಾಬರ್ಟ್ ಸಿನಿಮಾ ಅಲ್ಲಿ ಮಾಡಿದಾಗ ಏನಾಗಿತ್ತು, ಒಂದು ಸ್ವಲ್ಪ ಅಲ್ಲೊಂಥರ ಬೇರೆ ಥರ ಸ್ಕ್ರೀನ್ ಸ್ಪೇಸ್ ಇತ್ತು. ಇದರಲ್ಲಿ ಒನ್ ಆನ್ ಒನ್ ಟಕ್ಕರ್ ಇದೆ, ಒಂದು ಅಗ್ರೆಸಿವ್ ಸೀನ್ಸ್ ಇದೆ, ತುಂಬ ಒಂದು ಎಮೋಷನ್ಸ್ ಇದೆ, ಅಗ್ರೆಷನ್ ಇದೆ. ಆಮೇಲೆ it's more importantly ಆ ಟಕ್ಕರ್ ಅಂತಾರಲ್ಲ, ಫೇಸ್ ಟು ಫೇಸ್ ಟಕ್ಕರ್, ಅದು ಒಂಥರ ತುಂಬ ಚೆನ್ನಾಗಿ ಬಂದಿದೆ.
ಅದರಲ್ಲೂ ಅವ್ರಿಗೆ ಟಕ್ಕರ್
ಅವ್ರ ಫ್ಯಾನ್ ನಾನು. ಬೇಸಿಕ್ಲಿ ನಾನು ಚಿಕ್ಕ ವಯಸ್ಸಿಂದ ಅವ್ರ ಸಿನಿಮಾಗಳು ನೋಡಿಕೊಂಡು ಅವ್ರ ಬಗ್ಗೆ ನಾನು ಒಂಥರ ಐಡಲೈಸ್ ಮಾಡ್ಕೊಂಡು ಬಂದಂಥ ವ್ಯಕ್ತಿ ನಾನು. ಸೊ ಇವತ್ತು ಅವ್ರ ಜೊತೆ ಆ್ಯಕ್ಟ್ ಮಾಡೋದಕ್ಕೆ ಒಂದು ಚಾನ್ಸ್ ಸಿಗುತ್ತೆ ಅಂದರೆ ನಿಜವಾಗ್ಲೂ ತುಂಬ ಖುಷಿ. ಆಮೇಲೆ he's genuinely nice human being. ಒಂದು ಏನಾಗುತ್ತೆ, ನಾವು ಬೇರೆ ಊಹಾಪೋಹಗಳ ಬಗ್ಗೆ ಕೇಳಿ ಒಂದಿಷ್ಟು ಅವ್ರ ಬಗ್ಗೆ ಒಂದಿಷ್ಟು ಡಿಸೈಡ್ ಮಾಡ್ಕೊಂಡಿರ್ತೀವಿ. ಬಟ್ ಜೆನ್ಯೂನಾಗಿ ಅವ್ರ ಜೊತೆ ಸಮಯ ಕಳೆದಿದ್ದೀವಿ, ಸಾಕಷ್ಟು ಸೆಟಲ್ ಕೆಲಸ ಮಾಡಿದ್ದೀವಿ, ಅವ್ರ ಜೊತೆ ಮಾತಾಡಿದ್ದೀವಿ. ಒಂದು ಒಳ್ಳೆ ವ್ಯಕ್ತಿತ್ವ ಇರುವಂಥ ವ್ಯಕ್ತಿ, ತುಂಬ ತುಂಬ ಸಪೋರ್ಟಿವ್. ಆಮೇಲೆ ನಮ್ಮಂಥ, ನಾನು ತುಂಬ ಚಿಕ್ಕ ಆರ್ಟಿಸ್ಟ್, ನಾನು ದೊಡ್ಡ ಆರ್ಟಿಸ್ಟ್ ಅಲ್ಲ, ನಾನು ತುಂಬ ಚಿಕ್ಕ ಆರ್ಟಿಸ್ಟು. ನನ್ನಂಥವ್ರಿಗೂ ಕೂಡ ತುಂಬ ಚೆನ್ನಾಗಿ ರೆಸ್ಪೆಕ್ಟ್ಫುಲ್ ಆಗಿ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. And I think for that I am very happy.
Sir, ಹಾಗೆ ಕಮಿಂಗ್ ಬ್ಯಾಕ್ ಟು snehadakadalalli ಅಂತಂದಾಗ ಸುಮನ್ ಸರ್ ಇದ್ದಾರೆ. ಅಂದರೆ ತುಂಬ ಜನಕ್ಕೆ ಅವರು ಒಂಥರ ಐಕಾನಿಕ್ ಸ್ಟಾರ್, ಅವ್ರನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡವರು ಸಾಕಷ್ಟು ಜನ. ಹಾಗೆ ತುಂಬ ಸ್ಮಾರ್ಟ್ ಇದ್ರು ಅವರು ಹೆಂಗಾಗಿರ್ಬೇಕಾದ್ರೆ.
ಇವಾಗಲೂ ಸ್ಮಾರ್ಟಿ ಅವರು.
ಅಂದರೆ ನಾನು ಇಲ್ಲಿ ಕಂಪೇರ್ ಮಾಡ್ತಾ ಇದ್ದೀನಿ, ಅವಾಗ ಅವರಿಗೆ ಹುಡುಗಿರ್ ಫ್ಯಾನ್ಸು ಸಿಕ್ಕಾಪಟ್ಟೆ ಇದ್ರು. ಇವಾಗ ನಮ್ಮ ಪೇರೆಂಟ್ಸ್ ಜನ್ರೇಷನ್ ಎಲ್ಲ ತುಂಬ ಫ್ಯಾನ್ಸು, ಈಗ ನಿಮಗೆಲ್ಲ ನಮ್ಮ ಜನ್ರೇಷನ್ ಎಲ್ಲ ದೊಡ್ಡ ಫ್ಯಾನು.
ಯಾ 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 ಹೌದು ಹೌದು, ಸೋ ಸ್ವೀಟ್.
ಸೊ ಹಾಗಾಗಿ ಅವ್ರ ಜೊತೆ ನಟನೆ ಮಾಡಿದ್ದಂಥದ್ದು, ಸ್ಕ್ರೀನ್ ಶೇರ್ ಮಾಡಿದ್ದು, ಮೇಲೆ ನೀವು ಹೇಳ್ತಾ ಇದ್ರಿ ಅವ್ರಿಗೆ ಬೈಯೋ ಸೀನ್ ಇತ್ತು ಫಸ್ಟ್ ಸೀನೆ ಅಂತ.
ಹೌದು ಹೌದು, ಇಮ್ಯಾಜಿನ್ ಮಾಡಿ ಅಂಥ ಸೂಪರ್ ಸ್ಟಾರ್ ಅವರು ಎಷ್ಟು ಸಿನಿಮಾಗಳು ಮಾಡಿದ್ದಾರೆ, 800 ಸಿನಿಮಾ, 12 ಭಾಷೆ.
ಸೊ ಹೇಳಿ
ಆಮೇಲೆ that man's legacy, ಅವ್ರ ಅಚೀವ್ಮೆಂಟ್ಸ್ ಎಲ್ಲ ನಾನು ಮಾತಾಡೋಷ್ಟು ಕೂಡ ನನ್ನ ಯೋಗ್ಯತೆ ಇಲ್ಲ ನನಗೆ. Because ಅವ್ರು ಆ ಥರ ಒಂದು ಅಚೀವ್ಮೆಂಟ್ಸ್ ಮಾಡಿದ್ದಾರೆ ಅವರು. ಅಂಥವ್ರ ಜೊತೆ ಅಗೇನ್ ಸ್ಕ್ರೀನ್ ಸ್ಪೇಸ್ ಸಿಗ್ತಿದೆ ಅಂದರೆ ನಿಜವಾಗ್ಲೂ ಇದೆಲ್ಲ ಯಾವುದೋ ಜನ್ಮ ಪುಣ್ಯ ಅಂತಲೇ ಹೇಳ್ಕೊಬೋದು. ನನಗೇನು ಖುಷಿ ಗೊತ್ತಾ, at end of the day ಇಂಥವ್ರ ಜೊತೆ ಒಂದು ಸ್ಕ್ರೀನ್ ಸ್ಪೇಸ್ ಮಾಡಿದ್ದೀನಿ, ಸ್ಕ್ರೀನ್ ಸ್ಪೇಸ್ನ ಶೇರ್ ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ಖುಷಿ. ಆಮೇಲೆ ಅವ್ರ ಜೊತೆ ಇಮ್ಯಾಜಿನ್ ಮಾಡಿ, ಫಸ್ಟ್ ಡೇ ಶೂಟಿಂಗ್ ಬಂದಿದ್ದೀವಿ, ಅವ್ರನ್ನ ಬಯೋ ಸೀನು, ನಾನು ಅವ್ರು ನೋಡ್ತಿರೋದೇ ಖುಷಿ, ಅವ್ರ ಹತ್ರ ಹೆಂಗೆ ಈ ಥರ ಸೀನ್ ಮಾಡಲಿ ಅನ್ನೋದೇ ಗೊತ್ತಾಗ್ತಿಲ್ಲ. But of course it went out very nice. ಆಮೇಲೆ ಅವರು ಕೂಡ ಎಷ್ಟು ಸಪೋರ್ಟಿವ್ ಆಗಿದೆ, ಏಯ್ ಹಿಂಗೆ ಆಮೇಲೆ ಅಪ್ರಿಷಿಯೇಟ್ ಮಾಡ್ತಾರೆ. ಅವ್ರ ಮುಂದೆ ನಾವು ಯಾರು, ನಾವೆಲ್ಲ ಒಂದು ಬಚ್ಚ, ನಾವು ಬಚ್ಚನೂ ಅಲ್ಲ, ಒಂದು ಉಳ್ಕಡ್ಡಿ ಸಮ ನಾವಲ್ಲ. ಸೊ ನಮ್ಮನ್ನು ಕೂಡ ಏ ತುಂಬ ಚೆನ್ನಾಗಿ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಆ ಒಂದು ವರ್ಡ್ ಆಫ್ ಅಪ್ರಿಸಿಯೇಷನ್ನೇ ನಮಗೆ ಎಲ್ಲೋ ಒಂಥರ ಖುಷಿ ಕೊಟ್ಬಿಡುತ್ತೆ, ನಮಗೆ ತುಂಬ ದೊಡ್ಡ ಮಟ್ಟದಲ್ಲಿ ಖುಷಿ ಕೊಡುತ್ತೆ. ಆ್ಯಂಡ್ ನನಗಂತೂ ಪರ್ಸ್ನಲಿ ಅವ್ರ ಆ್ಯಕ್ಟಿಂಗ್ ಆಗ್ಬೋದು, I mean of course no, I have no this one to tell, ಅವ್ರ ಆ್ಯಕ್ಟಿಂಗ್ ಬಗ್ಗೆ ಮಾತಾಡೋದೇ ಬೇಡ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಎಲ್ಲೋ ಒಂದು ಕಡೆ ತುಂಬ ಖುಷಿ ಅವ್ರ ಜೊತೆ ಸೀನ್ಸ್ ಮ್ಯಾಕ್ ಮಾಡಿದ್ದು. ಇನ್ನೂ ತುಂಬ ಸೀನ್ಸ್ ಇದ್ದಾರೆ, ಅವರೇನು ಜಸ್ಟ್ ಕೆಲವೊಂದು ಎಪಿಸೋಡ್ಸಿಗೆ ಮಾತ್ರ ಇಲ್ಲ, ತುಂಬ ಎಪಿಸೋಡ್ಸ್ಗೆ ಇದ್ದಾರೆ ಅವರು. ತುಂಬ ಚೆನ್ನಾಗಿ ಮಾಡ್ಕೊಂಬಂದಿದ್ದಾರೆ ಎಪಿಸೋಡ್ಸ್ನೆಲ್ಲ. ನೀವು ಹೇಳ್ತಿಲ್ಲ, 8:30 9 ಗಂಟೆ ಒಂದು ಒಳ್ಳೆ ಸಿನಿಮಾ ತೋರಿಸ್ತೀನಿ ನಿಮಗೆ.
ಸರ್. ಹಾಗೆ ಕಾವ್ಯ ಮಹದೇವ್ ಅವರು ನಿಮ್ಮ ಸ್ನೇಹಿತೆ ಬಗ್ಗೆ ನೀವೇ ಹೇಳಬೇಕು.
She is a very nice person. See, ಒಂದು ಒಳ್ಳೆ ಟೀಮ್ ಅಂತಲೇ ಹೇಳ್ಬೋದು. ಎಲ್ಲರಲ್ಲೂ ಏನಾಗುತ್ತೆ, ತುಂಬ ಒಳ್ಳೆತನ ಇರುತ್ತೆ, ನಾವು ಅದನ್ನೇ ಆರಿಸ್ಕೊಬೇಕು ಲೈಫಲ್ಲಿ. ಅವರಲ್ಲಿರೋ ಒಳ್ಳೆ ಗುಣಗಳನ್ನ ನೋಡಿ ನಾವು ತೊಗೊಬೇಕೇ ಹೊರತು ಬೇರೆ ಇದೇನೇನೋ ಇಲ್ಲದೇ ಇರೋದನ್ನ ಹುಡುಕ್ತಾ ಹೋಗಬಾರ್ದು. ತುಂಬ ಅಂದರೆ ತುಂಬ ಒಳ್ಳೆ ಹುಡುಗಿ. ಆಮೇಲೆ she's an fantastic actress. ಆಮೇಲೆ ನನ್ನವರ ಕಾಂಬಿನೇಷನ್ಸ್ ತುಂಬ ಚೆನ್ನಾಗಿ ಬರ್ತಿದೆ. And she's that kind of somebody is very subtle and is very like ಏನೋ ಮೆಚೋರ್ಡ್ ಆಸ್ ಅನ್ ಆ್ಯಕ್ಟ್ರೆಸ್ ಅನ್ಸುತ್ತೆ ನನಗೆ. And she is very nice. I mean, ನನಗೆ I had a really good time shooting with her.
ನಿಮ್ಮ ವಿಲನ್
ಸ್ವಾಮಿ ಪಾಪ ಅವನು ಆ್ಯಕ್ಚುಲಿ ರಿಯಲ್ ಲೈಫಲ್ಲಿ ಸಖತ್ ಒಳ್ಳೆಯವನು ಪಾಪ ಅವನು, <laughs> ಸಖತ್ತು is a very nice guy. But ಅವ್ನು ಆ್ಯಕ್ಟಿಂಗ್ ಅಂತ ಬಂದಾಗ ಅಗೇನ್ is ಒಂಥರ ರಾಕ್ಷಸನೇ ಅವನು. ತುಂಬ ಚೆನ್ನಾಗಿ ಮಾಡ್ದ, ಅವ್ನ ಕ್ಯಾರೆಕ್ಟರ್ ಕೂಡ ತುಂಬ ಚೆನ್ನಾಗಿ ಮಾಡ್ತಿದ್ದಾನೆ. ಇನ್ಫ್ಯಾಕ್ಟ್ ನಾನು ಅವನಿಗೆ ಎಷ್ಟೊಂದು ಪಾಯಿಂಟರ್ಸ್ ತೊಗೊತಾ ಇರ್ತೀನಿ, ಬೇರೆ ಕಡೆ ನೆಗೆಟಿವ್ ಏನೋ ಶೇಡ್ಸ್ ಮಾಡಬೇಕು ಅಂದಾಗ ಏನು ತೊಗೊಬೋದು ಪಾಯಿಂಟರ್ಸ್ ಅವನಿಂದ ಅಂತೆಲ್ಲ ನೋಡಿ ತೊಗೊತಾ ಇರ್ತೀನಿ. Is also very good actor.
ಈಗ ಚಂದು ಗೌಡ ಫ್ಯಾನ್ಸ್ಗೆ ಒಂಥರ ರಿಟ್ರೀಟ್ ಇದೆ ಈಗ. ಬ್ಯಾಕ್ ಟು ಬ್ಯಾಕ್ ಸೀರಿಯಲ್ಗಳು, ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು, ಸೀರೀಸ್ ಎಲ್ಲದರಲ್ಲೂ ನೋಡುವಂಥ ಅವಕಾಶ ಇದೆ.
ಎಲ್ಲೊಂದು ಕಡೆ ಇವತ್ತು ನಾನು ಇಷ್ಟೆಲ್ಲ ಮಾಡ್ತಿರೋದು ಜನ ತೋರಿಸಿರೋ ಪ್ರೀತಿಯಿಂದನೇ. ಇವತ್ತು ಅವ್ರಿಗೆ ಮತ್ತಷ್ಟು ಎಂಟರ್ಟೈನ್ಮೆಂಟ್ ಕೊಡೋದಕ್ಕೆ ಒಂದು ಅವಕಾಶ ಅವರೇ ಮಾಡಿಕೊಟ್ಟಿದ್ದಾರೆ. ಅದರಿಂದ ಖುಷಿ ಏನು ಅಂದರೆ I have to give my best and I have to make sure that I give out the best of the best to them ಅಂತ ಅಷ್ಟೇ. ಅದನ್ನು ನಾನು ಕೊಡೋ ಪ್ರಯತ್ನ 100% ಮಾಡ್ತೀನಿ. ಅವರು ಇದೇ ರೀತಿ ನನಗೆ ಪ್ರೀತಿ ಪ್ರೋತ್ಸಾಹ ಕೊಟ್ಟರೆ ಅಷ್ಟೇ ಸಾಕು ನನಗೆ.
Thank you so much sir, thank you ನಿಮ್ಮ ಟೈಮ್ಗಾಗಿ.
Thank you ಮಾ, thank you ಮಾ.
ನೋಡಿದ್ರಲ್ಲ, ಇದಾಗಿತ್ತು ಚಂದು ಗೌಡ ಅವರ ಮಾತು. ನೋಡ್ತಾ ಇರಿ guarantee news. Camera person Ajay ಜೊತೆ ಚಂದನ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.